Hello everyone, welcome back to my daily cooking vlogs. ಇವತ್ತು ಊರಿಂದ ಅತ್ತೆ ಕುಂಬಳಕಾಯಿ ತಂದಿದ್ರು. ನಾವಿದನ್ನು ಸಿಹಿ ಕುಂಬಳಕಾಯಿ ಅಂತೀವಿ, ಇಲ್ಲಿ ಹಾಸನ ಕಡೆ ಸೋರೆಕಾಯಿ ಅಂತ ಹೇಳ್ತಾರೆ. ಸೊ ಸಿಹಿ ಕುಂಬಳಕಾಯಿ ತಂದಾಗೆಲ್ಲ ಕುಂಬಳಕಾಯಿ ಮತ್ತು ರೊಟ್ಟಿ ಫೇವ್ರೆಟ್ ಎಲ್ಲರಿಗೂ ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ಅತ್ತೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವರು ಕುಂಬಳಕಾಯಿನೆಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಅದಕ್ಕೆ ಹಾಗೆಯೇ ಒಗ್ಗರಣೆ ಸಾಮಾನು ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಇವಾಗ ಕುಂಬಳಕಾಯಿ ಪಲ್ಯ ಮಾಡೋದಕ್ಕೆ ಇಲ್ಲಿ ನಾನು ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಮತ್ತು ಕರಿಬೇವನ್ನು ಚಿಟುಕುಟಿಸಿದ ನಂತರ ಬೆಳ್ಳುಳ್ಳಿ ಜಜ್ಕೊಂಡಿರೋದು, ಹಾಗೆಯೇ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ. ಇದಕ್ಕೆ ಖಾರದ ಪುಡಿ ಯೂಸ್ ಮಾಡಲ್ಲ, ಹಾಗಾಗಿ ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು 2 ಈರುಳ್ಳಿ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿರೋದನ್ನು ಹಾಕಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು, ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿ, ಇಲ್ಲ ಹಾಕ್ಬಿಟ್ರೆ ಒಂಥರ ಹಸಿ ಹಸಿ ಇದ್ದಂಗೆ ಆಗುತ್ತೆ. ಸೊ ನೋಡಿ, ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಕಟ್ ಮಾಡಿ ತೊಳೆದಿಟ್ಕೊಂಡಿರೋ ಅಂಥ ಸಿಹಿ ಕುಂಬಳಕಾಯಿನ ಹಾಕ್ತಾಯಿದ್ದೀನಿ. ಇದನ್ನು ಸಿಪ್ಪೆ ಸಮೇತನೇ ಹಾಕಿದ್ದೀವಿ. ರೆಡ್ ಕಲರ್ದು ಕುಂಬಳಕಾಯಿ ಆಗಿರೋದ್ರಿಂದ. ಹಸಿರು ಕಲರ್ ಕುಂಬಳಕಾಯಿ ಸ್ವಲ್ಪ ಕಾಯಿ ಜಾಸ್ತಿ ಇತ್ತು ಅನ್ನೋದಾದರೆ ಸಿಪ್ಪೆನ ತೆಗೆದುಬಿಟ್ಟು ಯೂಸ್ ಮಾಡಿ. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಲೋಟ ಆಗೋಷ್ಟು ನೀರನ್ನು ಹಾಕಿ ಚೆನ್ನಾಗಿ ಒಂದು 5ರಿಂದ 7 ನಿಮಿಷ ಅದು ಚೆನ್ನಾಗಿ ಸಾಫ್ಟ್ ಆಗಲಿಕ್ಕೆ ಬಿಡಬೇಕು. ಸ್ವಲ್ಪ ಸಾಫ್ಟ್ ಆದ್ರೂ ಸಾಕು, ಆಮೇಲೆ ಇನ್ನೂ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಸೊ ಒಂದು 5 ಮಿನಿಟ್ಸ್ ಕುದ್ದಿದ್ದಾದ ನಂತರ ಇದಕ್ಕೆ ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ. ಈ ಧನಿಯಾ ಪುಡಿ ಬಂದು ನಾವು ಸಾಂಬಾರು ಮಾಡಬೇಕಾದ್ರೆ ಸಪ್ರೇಟ್ ಕಾಳುಗಳನ್ನೆಲ್ಲ ಹಾಕ್ಕೊಂಡು ಮಿಲ್ ಮಾಡಿಸ್ತೀವಿ ನೋಡಿ, ಆ ಧನಿಯಾ ಪುಡಿ. ನಾರ್ಮಲಾಗಿ ಅಂಗಡಿನಲ್ಲಿ ಸಿಗೋವಂಥ ಪ್ಲೇನ್ ಧನಿಯಾ ಪುಡಿ ಅಲ್ಲ, ಅದರಲ್ಲಿ ಬರೀ ಧನಿಯಾ ಬೀಜ ಮಾತ್ರ ಹಾಕಿ ಮಾಡಿರ್ತಾರೆ. ಆದರೆ ಈ ಧನಿಯಾ ಪುಡಿನಲ್ಲಿ ಧನಿಯಾ ಬೀಜ ಜೊತೆ ಜೀರಿಗೆ, ಮೆಣಸು ಎಲ್ಲವನ್ನು ಸಹ ಕುಟ್ಟಿ ಪುಡಿ ಮಾಡಿ ಮಾಡಿರೋವಂಥ ಮನೆಯಲ್ಲೇ ಧನಿಯಾ ಪುಡಿ ಇದು. ಒಂದು 1/4 ಚಮಚ ಆಗುವಷ್ಟು ಮಿಕ್ಸ್ ಮಾಡಿಬಿಟ್ಟು ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿದ್ದೆ ನಾನು. ಆ ವಿಡಿಯೋ ಕ್ಲಿಪ್ಪಿಂಗ್ ಮಿಕ್ಸ್ ಆಗಿದೆ. ಸೊ ಇವಾಗ ಚೆನ್ನಾಗಿ ಸಾಫ್ಟ್ ಆದ ನಂತರ ಕೊನೆಯಲ್ಲಿ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಒಂದು 2 ಹಿಡಿ ಆಗುವಷ್ಟು ಕಾಯಿ ತುರಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಅದಿನ್ನೂ ಸಾಫ್ಟ್ ಆಗೋವರೆಗೆ ಲೋ ಫ್ಲೇಮ್ನಲ್ಲಿ ಬಿಟ್ಬಿಡಿ. ಚೆನ್ನಾಗಿ ಸಾಫ್ಟಾಗಿ ಅದು ಪ್ರೆಸ್ ಮಾಡ್ತಿದ್ದ ಹಾಗೆಯೇ ಮ್ಯಾಶ್ ಆಗಬೇಕು, ಆ ರೀತಿ ಸಾಫ್ಟ್ ಆಗಬೇಕು. ಸೊ ಆವಾಗ ಕುಂಬಳಕಾಯಿ ಪಲ್ಯ ರೆಡಿಯಾಗಿರುತ್ತೆ. ಸೊ ಇಲ್ಲಿ ಒಂದು ಹಣ ಹಾಗೆಯೇ ನಾನು ಮುಚ್ಚಿ ಇಡ್ತಾ ಇದ್ದೆ. ಅಷ್ಟರಲ್ಲಿ ಈ ಕಡೆ ಅತ್ತೆನೂ ಸಹ ರೊಟ್ಟಿ ಹಾಕ್ತಾ ಇದ್ದಾರೆ. ಅಕ್ಕಿ ರೊಟ್ಟಿ ಫೇವ್ರೇಟ್ ಎಲ್ಲರಿಗೂ. ಅದರಲ್ಲೂ ಕೈನಲ್ಲಿ ಬಡಿದು ರೊಟ್ಟಿ ಮಾಡಿದ್ರು ಅಂತೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಬ್ಬೊಬ್ಬರು 3 3 4 4 ರೊಟ್ಟಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ.
ಸೊ ರೊಟ್ಟಿ ಜೊತೆ ಕುಂಬಳಕಾಯಿ ಪಲ್ಯ ನೋಡಿ, ತಣ್ಣಗಾದ ನಂತರ ಯಾವ ಕನ್ಸಿಸ್ಟೆನ್ಸಿಗೆ ಬಂದಿದೆ ಅಂತ. ಇದೇ ರೀತಿ ಇರಬೇಕು ಪಲ್ಯ. ಇದಕ್ಕೆ ಬರೀ ಹಸಿರು ಮೆಣಸಿನ್ಕಾಯಿ ಮಾತ್ರ ಖಾರ ಕೊಡೋದ್ರಿಂದ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಹಾಗೆಯೇ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರ್ನ ರೆಡಿ ಮಾಡ್ತಾ ಇದ್ದೀನಿ ಅಂತ. ಫಸ್ಟ್ ಬ್ಯಾಚ್ ಕಂಪ್ಲೀಟ್ಲಿ ಖಾಲಿಯಾಗಿದೆ, ಅಷ್ಟು ಆರ್ಡರ್ಸ್ ಬಂದಿದೆ. ಸೊ ಇವತ್ತು ಬಂದಿರೋ ಆರ್ಡರ್ಸ್ಗೆ ನಂಗೆ ರಿಪ್ಲೈ ಸಹ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಸಹ ಆರ್ಡರ್ಸ್ ಬರ್ತಾ ಇದೆ. ಸೊ ಇವತ್ತು ಸೆಕೆಂಡ್ ಬ್ಯಾಚ್ ನಾನು ಮತ್ತೆ ಪ್ರಿಪೇರ್ ಮಾಡಿ ನಾನು ನಿಮಗೆ ಖಂಡಿತ ಮೆಸೇಜ್ ಮಾಡ್ತೀನಿ. Thank you so much for your support. First batch ಅಲ್ವಾ, ಫಸ್ಟ್ ಪ್ಯಾಕೆಟ್ನ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ, ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಇಷ್ಟ ಆಗಲಿ ಅಂತ ಅಂದ್ಬಿಟ್ಟು ಪೂಜೆ ಮಾಡಿ ಇವತ್ತು ತಿಂಡಿ ತಿಂತಾಯಿದ್ದೀನಿ. ಹಾಗೆಯೇ ಇವತ್ತು ಸೋಮವಾರ, ಮನೆ ದೇವ್ರ ವಾರ ಸಹ. ಅಕ್ಕಿ ರೊಟ್ಟಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಅದರಲ್ಲೂ ಹಾಸನ ಮಲೆನಾಡು ಕಡೆ ಇದ್ದವ್ರಿಗಂತೂ ಅಕ್ಕಿ ರೊಟ್ಟಿ ದಿನನಿತ್ಯ ಅಲ್ಲ, ಮೂರು ಹೊತ್ತು ಕೊಟ್ರು ಅಷ್ಟು ಇಷ್ಟಪಟ್ಟು ತಿಂತಾರೆ. ದಿನಾ ಅಕ್ಕಿ ರೊಟ್ಟಿ ಜೊತೆ ಬೇರೆ ಬೇರೆ ಪಲ್ಯ ಮಾಡಿಕೊಟ್ರೆ ಸಾಕು, ಅಷ್ಟು ಇಷ್ಟ ನಮ್ಗಳಿಗಂತೂ. ನಿಮಗೆಲ್ಲ ಯಾವ ಯಾವ ತಿಂಡಿ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ dry fruits milk mix powder ಏನಾದರೂ ಬೇಕಿತ್ತು ಅಂತ ಅಂದರೆ 7795846794 ನಂಬರ್ಗೆ ವಾಟ್ಸಪ್ ಮಾಡಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಹೊಸ ಬ್ಯಾಚ್ ರೆಡಿ ಆಗ್ತಾ ಇದೆ. Thank you so much for watching.